ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀವಿ ಅಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಲ್ಲ. ರಸ್ತೆನೂ ಆಗುತ್ತೆ, ಕಾಲೇಜು ಆಗುತ್ತೆ, ಎಲ್ಲ ಅಭಿವೃದ್ಧಿ ಕೆಲಸಗಳಾಗ್ತವೆ. ಬಂದಂದಾಗ ಶಾಸಕರಾದಂಥವ್ರು ನಾವು ಆತ್ಮೀಯವಾಗಿ ಮಾತಾಡ್ತಿರ್ತೀವಿ. ಆತ್ಮೀಯವಾಗಿ ಮಾತಾಡೋದನ್ನ ನೀವು ನೆಗೆಟಿವ್ ಆಗಿ ಬರಿಬಾರ್ದು.
ಅಲ್ಲ, ಈಗ ತಂಗಡಿಗೆ ಅವ್ರದ್ದು ಸರ್, ತಂಗಡಿಗೆ ಅವ್ರದ್ದು ಸಿಎಂ ಪ್ರೋಗ್ರಾಮ್ ಸಲುವಾಗಿ ಅವ್ರದ್ದು ಮೀಟಿಂಗ್ ಇದೆ ಸರ್. ನಾವು ಮೀಟಿಂಗ್ ಅಟೆಂಡ್ ಮಾಡ್ಬೇಕು ಸರ್.
ಹಾಂ, ಅಲ್ಲಿ ಸರ್, ಬೇರೆ
ದಯವಿಟ್ಟು ಹೋಗಿ.
ಆ ಕಾರಣಕ್ಕೆ ಸರ್, ಪ್ಲೀಸ್
ಸರ್, ಒಂದು ನಿಮಿಷ ಬಂದ್ಬಿಡಿ ಸರ್.
ಸರ್. ಈಗ ತಾವು ನಿನ್ನೆ ಹೇಳಿರ್ತಕ್ಕಂಥ ಹೇಳಿಕೆ ಸರ್, ಅಂದ್ರೆ ಗ್ಯಾರಂಟಿ ಬೇಕು ಅಂತಂದ್ರೆ ರಸ್ತೆ ಬೇಕು ಅಂತಂದ್ರೆ ಗ್ಯಾರಂಟಿ ಯೋಜನೆ ಬೇಡ ಅಂತ ಹೇಳ್ತಾರೆ.
ಏನ್ ಹಾಗೇನ ಹೇಳಿಲ್ಲ, ಹಾಗೆ ಹೇಳಿಲ್ಲ, ಏನು ಹೇಳಿಲ್ಲ ಅಂದೆ ನಾನು.
ಹಾ ಸರ್, ಏನು ತಾವರ ಹೇಳಿರೋದು ಏನ್ ಸರ್? ತಮ್ದು ಅರ್ಥ ಆದ್ರೂ ಏನ್ ಸರ್, ತಾವೇನ್ ಹೇಳಿದಿರ ಅಂತ ಸರ್?
ಏನಿಲ್ಲ, ಎಲ್ಲ ಗ್ಯಾರಂಟಿ ಮುಂದುವರಿಯುತ್ತೆ, ರಸ್ತೆನೂ ಆಗುತ್ತೆ, ಶಾಲೆ ಆಗುತ್ತೆ, ಕಾಲೇಜ್ ಆಗುತ್ತೆ. ಇರ್ಲಿ ಬಿಡಿ, ನಾನು ಹೇಳಿದ್ದೆಲ್ಲ ಇದನ್ನೆಲ್ಲ ಒಂದು ನೀವು ಎಡಿಟ್ ಮಾಡಿ ಅನ್ನ.
ಅಲ್ಲ ಸರ್, ಎಡಿಟ್ ಅಲ್ಲ ಸರ್, ತಾವೇ ಹೇಳಿದ್ರಿ ಸರ್ ಸ್ಪಷ್ಟವಾಗಿ.
ಸರ್ ಸರ್ ಈಗ ಸುರ್ಜೇವಾಲ ಸರ್, ಸುರ್ಜೇವಾಲ
ಆಯ್ತು ರೀ, ನಾ ಹೇಳಿದ್ನಲ್ಲ ನೋಡಿ, ಒಂದು ಅರ್ಥ ಮಾಡಿ.
ಸರ್, ಸುಜ್ ಸರ್
ಅದು ನಾನು ಯಾವುದೋ ಸಂದರ್ಭದಲ್ಲಿ ಏನೋ ಹೇಳಿರ್ತೀವಿ ಅಂದ್ರೆ ಅದನ್ನ ಸೀರಿಯಸ್ ಆಗಿ ತಗೊಳ್ಳೋದಲ್ಲ.
ಹಾಂ
ರಸ್ತೆನೂ ಆಗುತ್ತೆ, ಕಾಲೇಜು ಆಗುತ್ತೆ, ಎಲ್ಲ ಅಭಿವೃದ್ಧಿ ಕೆಲಸಗಳಾಗ್ತವೆ. ನಮಸ್ಕಾರ.
ಸರ್ ಸರ್
ಯಾಕೆ ಸರ್ ತಮ್ಮ ಹೇಳಿಕೆಗಳು ಪ್ರತಿ ಪ್ರತಿ ಬಾರಿ ಕೂಡ ಚರ್ಚೆ ಆಗ್ತದೆ ಸರ್.
ಇರ್ಲಿ ಇರ್ಲಿ, ಆಗ್ಲಾಗ್ಲಿ, ಚರ್ಚೆ ಆಗ್ಲಿ ಅಂತಾನೆ ಕೊಡೋದು ನಾನು.
ಸರ್ ಸುರ್ಜೇವಾಲ ಸಭೆ ಕರೆದಾರ, ನೀವು ಹೋಗ್ತೀರಾ ಸರ್? ಈಗ ಅಸಮಾಧಾನ ಸರ್, ನಾಳೆ ಅಲ್ಲಿ ಏನು ಹೇಳ್ತೀರಾ ಸರ್?
ನಾಳೆ ಹೋಗ್ತಾ ಇದ್ದೀನಿ, ನಾಳೆ ಒಂದು ಗಂಟೆಗೆ ಹೋಗ್ತಾ ಇದ್ದೀನಿ.
ಮತ್ತೆ ಈಗ ಈಗ ರಾ- ಏನ್ ಸರ್ ಅವ್ರಿಗೆ?
ಏನಿಲ್ಲ, ಎಲ್ಲ ಡೆವಲಪ್ಮೆಂಟ್ ಆಗ್ತಾ ಇದೆ, ಹಣ ಇದೆ, ಯಾವುದೇ ಸಮಸ್ಯೆ ಇಲ್ಲ ಅಂತ ಹೇಳಿದ್ನಲ್ಲ ನಾನು.
ಮತ್ತೆ ಆದ್ರೂ ಗ್ಯಾರಂಟಿ ಬಗ್ಗೆ ನೀವು ಜಾಸ್ತಿ ಹೇಳಿ, ಪದೇ ಪದೇ ಗ್ಯಾರಂಟಿ ಬಗ್ಗೆ ಮಾತಾಡ್ತೀರಾ ಸರ್. ಏನನ್ನ ಈಗವಾಗೂ ಸಹ ಇವತ್ತು ಸಹ ಹೇಳಿ ಸರ್.
ನೋಡಿ, you take you ನೋಡಿ, ನಾನು ಏನು ಹೇಳ್ಬೇಕು ಹೇಳಿದೆ, ಪ್ಲೀಸ್ ಪ್ಲೀಸ್ ಅರ್ಥ ಮಾಡಿ.
ಸರ್ ಇವತ್ತು ಸರ್, ಆ, ನೀವ್ ಹೇಳಿ ಸರ್ ಸುಧಾ.
ಇಲ್ಲ, ಸೂಕ್ಷ್ಮವಾಗಿ ಒಂದು ಲಾಸ್ಟ್ ಹೇಳ್ಬಿಡ್ತೇನೆ, ಒಂದು ಸೆಕೆಂಡ್.
ಹೌದು ಸರ್.
ನೋಡಿಪ್ಪ, ನಮ್ಮ ಸರ್ಕಾರದಲ್ಲಿ ಹಣದ ಕೊರತೆ ಇಲ್ಲ, ಗ್ಯಾರಂಟಿ ಸ್ಕೀಮನ್ನು ನಿಲ್ಲಿಸುವ ಪ್ರಶ್ನೆನೇ ಇಲ್ಲ.
ಲೋ ಲೋ
ರಸ್ತೆಗಳಿಗೆ ಈಗ ಐವತ್ತು ಕೋಟಿ ಹಣ ಕೊಡ್ತಾ ಇದ್ದಾರೆ, ಶಾಲೆ ಕಾಲೇಜುಗಳು ಆಗ್ತಾ ಇದ್ದಾವೆ, ಎಲ್ಲ ಕೆಲಸಗಳು ಆಗ್ತವೆ. ಆದ್ರೆ ಒಂದೊಂದು ಸಾರಿ ಹೆಚ್ಚಿನ ಡಿಮ್ಯಾಂಡ್ಗಳು ಬರ್ತಿರ್ತವೆ. ಬಂದಂದಾಗ ಶಾಸಕರಾದಂಥವ್ರು ನಾವು ಆತ್ಮೀಯವಾಗಿ ಮಾತಾಡ್ತಿರ್ತೀವಿ. ಆತ್ಮೀಯವಾಗಿ ಮಾತಾಡೋದನ್ನ ನೀವು ನೆಗೆಟಿವ್ ಆಗಿ ಬರಿಬಾರ್ದು.
ಸರ್, ನೀವು ಹೇಳಿದ್ ವೇದಿಕೆ ಮೇಲೆ ಮಾತಾಡಿದ್ದು.
ಅದಕ್ಕೆ ನಾವು ಅಲ್ಲ, ವೇದಿಕೆ ಮೇಲೆ ಪಾಸಿಟಿವ್, ನಾವು ನೆಗೆಟಿವ್ ತಿಳ್ಕೊಬಾರ್ದು ನೀವು. ಅದಕ್ಕೆ ನಾ ಹೇಳಿದ್ನಲ್ಲ, ಹಿಂಗಾಗಿ ಒಟ್ಟಾರೆ ಬಾಟಮ್ ಲೈನ್ ನಮ್ಮ ಸರ್ಕಾರದಲ್ಲಿ ಅಭಿವೃದ್ಧಿಗೆ ಕೊರತೆ ಇಲ್ಲ, ಹಣದ ಕೊರತೆ ಇಲ್ಲ. Thank you.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಯೋಯೋ ಟಿವಿ ಕನ್ನಡವನ್ನು ಸಬ್ಸ್ಕ್ರೈಬ್ ಮಾಡಿ.